Hi friends, welcome back to my channel Rani Kannada vlogs. ಎಲ್ಲರೂ ಹೇಗಿದ್ದೀರಾ? ನಾನು ತುಂಬಾ ಚೆನ್ನಾಗಿದ್ದೀನಿ, ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಅಡುಗೆ ಅಂತೂ ಇನ್ಚಾರ್ಜ್ ಎಲ್ಲ ಬಂದಿರೋದು, ಅಡುಗೆ ಮನೆ ಕಿಚನ್ದೆಲ್ಲ ಇನ್ಚಾರ್ಜ್ ತೊಗೊಂಡಿರೋದಂತೂ ನನ್ನ ಮಗಳೇ. ಇವಾಗ ನೀವು ನೋಡ್ತಾ ಇರ್ಬೋದು, ಅಡುಗೆ ಮನೇಲಿ ನನ್ನ ಮಗಳದೇ ರಾಜ್ಯಭಾರ ಆಗೋಗ್ಬಿಟ್ಟಿದೆ. ಅಲ್ಲಿ ಅವಳು ಒಗ್ಗರಣೆ ಹಾಕ್ತಾ ಇರೋಂಥದ್ದು. ನನಗೆ ಹೊರಗಡೆ ಕೆಲಸ, ಒಳಗಡೆ ಹಾಲಿಂದು ಅಥವಾ ಹೊರಗಡೆ ಆ ಥರ ಕೆಲಸ ನಾನು ತೊಗೊಂಡಿದ್ದೀನಿ. ಇವಾಗ ಅಡುಗೆ ಮನೆ ಫುಲ್ ತೊಗೊಂಡ್ಬಿಟ್ಟು ಎಲ್ಲ ಅವಳೇ ನೋಡ್ಕೊತಾ ಇದ್ದಾಳೆ. ಅವಳಿಗೂ ಸ್ವಲ್ಪ ಖುಷಿ ಇದೆ. ಅವಳಿಗೂ ಎಲ್ಲಿವರೆಗೂ ಅವಳಿಗೆ ಸಾಕಾಗೋವರೆಗೂ ಮಾಡ್ಕೊತಾಳೆ, ಮಾಡ್ಕೊಳ್ಳಿ ಅಂತ ನಾನು ಬಿಟ್ಟಿದ್ದೀನಿ. ಇವತ್ತು ಬಂದು ಚಿತ್ರಾನ್ನ ಮಾಡ್ತಾಯಿದ್ದೀನಿ ಅಂತ ಮಾಡ್ತಾಯಿದ್ಲು. ಅಲ್ಲಿವರೆಗೂ ನನಗೂ ಬೇರೆ ಏನು ಕೆಲಸ ಇದೆಯೋ ಅದನ್ನೆಲ್ಲ ನಾನು ನೋಡಿಕೊಂಡು ಸ್ವಲ್ಪ ಬಿಸಿಲು ಬಂತು. ನೈಟೆಲ್ಲ ಸ್ವಲ್ಪ ಜಾಸ್ತಿ ಮಳೆನೇ ಸುರೀತು. ಇನ್ನೇನು ಮಳೆ, ಬಟ್ಟೆ ಎಲ್ಲ ಒಣಗೋದಿಲ್ಲ, ಮಳೆ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತ ಅಂದ್ಕೊಂಡ್ವಿ. ಆಮೇಲೆ ಸುಮಾರು 10 ಗಂಟೆ ಮೇಲೆ, 10, 10:30 ಮೇಲೆ ಅವಾಗ ಸ್ವಲ್ಪ ಬಿಸಿಲು ಕಾಣಿಸ್ಕೊಂತು. ಆವಾಗ ನಾನು ಬಟ್ಟೆಗಳು ಮತ್ತೆ ಇನ್ನೊಂದು ಟ್ರಿಪ್ಪು ಒಣಗಾಕ್ತಾ ಇದ್ದೀನಿ. ಅಲ್ಲಿ ಮುಂಚೆ ಒಣಗಾಕಿರೋಂಥವು ಕೆಳಗಡೆ ಮನೆಯಲ್ಲಿ ಬಾಡಿಗೆಗಿದ್ದಾರೆ ಅವರವು. ಅವ್ರು ರಾತ್ರಿ ಎಲ್ಲ ನೈಟ್ ಫುಲ್ ಅಲ್ಲೇ ಬಿಟ್ಟಿದ್ದರು. ನಾನು ಬಟ್ಟೆ ಎಲ್ಲ ನೆನೀತವೆ ಮಳೆಗಾಲದಲ್ಲಿ ಅಂತ ಹೇಳ್ಬಿಟ್ಟು ನಾನು ತಗೊಂಡೆ ಒಳಗಡೆ. ಇವಾಗ ಬಿಸಿಲು ಕಾಣ್ತಲ್ವ, ಮತ್ತೆ ರಿಪೀಟು ಒಣಗಾಕಬೇಕಾಗಿದೆ. ಬಿಸಿಲು ನೋಡಿದರೆ ಮಳೆನೇ ಬರೋದಿಲ್ಲ ಅನ್ನೋ ಥರ ಒಂದು ಜೋಶಲ್ಲಿದೆ ಬಿಸಿಲು. ಆ ಬಿಸಿಲು ನೋಡಿದರೆ ಮಳೆ ಬರೋದಿಲ್ಲಪ್ಪ, ಹಿಂಗೆ ನಾರ್ಮಲಾಗಿ ಹಿಂಗೆ ಇರುತ್ತೆ ಅನ್ಬೋದು, ಆ ಥರ ಎಲ್ಲ ಇತ್ತು. ತಿರ್ಗಾ ಮತ್ತೆ ನೋಡಿದರೆ ನೈಟು 8 ಗಂಟೆ ಮೇಲೆ ತಿರ್ಗಾ ಗುಡುಗು ಸಿಡ್ಲು ಸ್ಟಾರ್ಟಾಗಿ ವಿಪರೀತ ಮಳೆ ಹಿಡಿದ್ಬಿಟ್ಟಿದೆ. ಮಳೆ ಬಂದರೆ ಒಳ್ಳೆಯದೇ, ಜಾಸ್ತಿ ಯಾವುದು ಅತಿ ಆಗಬಾರ್ದಲ್ವ, ಹಾಗಾಗಿ ಹೇಳ್ದೆ ಅಷ್ಟೇ. ಮಳೆನೂ ಬೇಕು, ಬಿಸಿಲೂ ಬೇಕು. ಬಟ್ಟೆ ಅಂತೂ ಅಂತೂ ಇಂತೂ ಒಣಗಿದ್ವು ಸದ್ಯ. ಇವು 3-4 ದಿನ ಆಗೋಗಿತ್ತು ಹೋದ ವಾರ ನನಗೆ ಬಟ್ಟೆ ಒಣಗ್ಸೋದಕ್ಕೆ. ಆ ಥರ ಎಲ್ಲ ಆದರೆ ಕಷ್ಟ ಆಗ್ಬಿಡುತ್ತೆ. ಸದ್ಯ ಬಟ್ಟೆ ಒಣಗೋದಕ್ಕೆ ಕಷ್ಟ ಆದರೂ ನನಗೆ ಬಿಸಿಲು ಅನ್ನೋದು ಬಂದರೆ ಅಷ್ಟೇ ಸಾಕು. ನಾನು ಇಷ್ಟೆಲ್ಲ ಕೆಲಸ ಮಾಡ್ಕೊಳ್ಳೋವರೆಗೂ ನನ್ನ ಒಂದು ಬೇರೆ ಏನು ಕೆಲಸ ಇದ್ದಾವೋ ಅವನ್ನೆಲ್ಲ ಬಟ್ಟೆ ಒಣಗಾಕೋದು, ಮನೆ ಒಳಗಡೆ ಏನಾದರೂ ಅವಳದು ಒಂದು ಬ್ಲೌಸ್ ವರ್ಕ್ ಏನಿತ್ತು ಅದನ್ನೆಲ್ಲ ನಾನು ಮುಗಿಸೋ ಅಷ್ಟೊತ್ತಿಗೆ ನನ್ನ ಮಗಳು ತಿಂಡಿನೂ ಕೂಡ ರೆಡಿ ಮಾಡ್ತಾಯಿದ್ಲು. ಅಲ್ಲಿವರೆಗೂ ನಾನೆಲ್ಲ ಬಟ್ಟೆನೆಲ್ಲ ಸಣ್ಣ ಪುಟ್ಟವೆಲ್ಲನೂ ಒಣಗಾಕ್ತಾ ಇದ್ದೆ. ಗಿಡಗಳು ಕೂಡ ಸ್ವಲ್ಪ ನೀರು, ಮಳೆ ನೀರೇ ಆಗಬೇಕು. ನೋಡಿ ಎಷ್ಟು ಗ್ರೀನಾಗಿ ಎಷ್ಟು ಚೆನ್ನಾಗಿ ಕಾಣ್ತಾ ಇದೆ. ಆ ಗಿಡಗಳಿಗೆ ನಾವು ಕೈಯಿಂದ ನೀರೇನು ಹಾಕ್ತೀವೋ, ನಲ್ಲಿ ನೀರು ಅಥವಾ ತಗೊಂಡೋಗಿ ನಾವು ಸುರಿಯೋದಕ್ಕಿಂತ ಮಳೆ ನೀರೇ ಆಗಬೇಕು. ಆ ಗಿಡಗಳು ತುಂಬ ಚೆನ್ನಾಗಿ ಕಳೆಯಾಗಿರ್ತವೆ. ಮತ್ತು ಬೇಗ ಹಣ್ಣುಗಳು ಕೊಡೋಂಥ ಗಿಡಗಳು ಅಥವಾ ಮರಗಳು ಬೇಗ ಫಲ ಕೊಡ್ತವೆ. ನೋಡೋಕ್ಕೂ ಚೆನ್ನಾಗಿರ್ತವೆ, ಗ್ರೀನಾಗಿರ್ತವೆ. ನಾವು ಸಾಕಿದ್ರೂ ಕೂಡ ಅವು ಮಳೆ ನೀರೇ ಆಗಬೇಕು. ನಾನು ಕೂಡ ಒಂದು ತುಳಸಿ ಪಾಟ್ನ ತಂದಿದ್ದೀನಿ. ಮನೆಯಲ್ಲಿ ಏನೇ ಕೆಲಸ ಇದ್ದರೂ ಈ ಮಳೆಗಾಲದಲ್ಲಿ ಬಟ್ಟೆ ಒಗೆಯೋಂಥ ಒಂದು ಟೈಮ್ ಬಂದಾಗ, ಬಟ್ಟೆ ಒಣಗಾಕಿದ್ದಾಗ, ಮಳೆ ಬರುವಾಗ ಬಟ್ಟೆ ತಗೋಬೇಕು, ಮತ್ತು ಬಿಸಿಲು ನೋಡಿಕೊಂಡು ಬೇರೆ ಏನೇ ಕೆಲಸ ಇರಲಿ, ನಾವು ಊಟ ಮಾಡ್ತಾ ಇರಲಿ, ಏನು ಕೆಲಸ ಇದ್ರೂ ಇಂಪಾರ್ಟೆಂಟ್ ಕೆಲಸ ಇದ್ರೂ ಕೂಡ ನಾವು ಬಿಟ್ಬಿಟ್ಟು ಹೋಗಿ ಫಸ್ಟ್ ಬಟ್ಟೆಗಳ್ನ ಒಣಗಾಕಬೇಕಾಗುತ್ತೆ. ಯಾಕಂದರೆ ಬಿಸಿಲು ಒಂದು ಟೈಮ್ ಇರುತ್ತೆ, ಒಂದು ಕ್ಷಣ ಇರುತ್ತೆ, ಮತ್ತು ನೆಕ್ಸ್ಟ್ ಟೈಮಲ್ಲಿ ಅದು ಮಾಯ ಆಗಿಬಿಡುತ್ತೆ. ಹಂಗಾಗಿ ನಾವು ಬಿಸಿಲನ್ನು ಕಂಡಾಗ ಒಳ್ಳೆ ಸಿರಿ ಕಂಡಷ್ಟು ಖುಷಿ ಆಗ್ತಾ ಇರುತ್ತೆ. ಇವಾಗ ನನ್ನ ಮಗಳು ತಿಂಡಿ ಅಂತೂ ರೆಡಿ ಮಾಡಿ ಕೊಟ್ಟಳು. ತಿಂಡಿ ಏನೋ ಆಗಿದೆ, 10, 10:30 ಮೇಲಾಗಿದೆ ಟೈಮು. ತಿಂಡಿ ಮಾತ್ರ ಅಲ್ಟಿಮೇಟಾಗಿ ಸೂಪರಾಗಿ ಚೆನ್ನಾಗಿತ್ತು.
ನಾನು ಕೂಡ ಅಷ್ಟು ಟೇಸ್ಟಿಯಾಗಿ ಮಾಡೋದಿಲ್ಲ, ಅಷ್ಟು ಚೆನ್ನಾಗೇ ಮಾಡಿದ್ಲು. ಈಗ 3 ದಿನದಿಂದ ನನ್ನ ಮಗಳು ಅಡುಗೆ ಮಾಡ್ತಿದ್ದಾಳೆ. ನಾನು ಮಾಡೋ ಅಂಥ ಅಡುಗೆ ಪ್ರತಿ ಕ್ಷಣ ಪ್ರತಿ ಟೈಮಲ್ಲೂ ಹಿಂದೆಯೇ ಇರ್ತಾಳಲ್ವ ನನ್ನ ಮಗಳು, ಯಾವಾಗಲೂ ಕ್ಯಾಮ್ರಾ ಕ್ಯಾಪ್ಚ್ ಮಾಡ್ತಾ ಇರ್ತಾಳೆ. ಹಂಗಾಗಿ ನಾನು ಎಷ್ಟೆಷ್ಟು ಕ್ವಾಂಟಿಟಿಯಲ್ಲಿ ಏನೇನು ಹಾಕ್ತೀನಿ ಅದನ್ನೆಲ್ಲ ಚೆನ್ನಾಗಿ ನೋಡ್ಕೊಂಡಿರ್ತಾಳೆ. ಅವ್ಳು ಮಾಡ್ತಿರೋಂಥದ್ದು ಇದೇ ಫಸ್ಟ್ ಟೈಮು ಇದೆಲ್ಲ ನಾನು ಓನಾಗಿ ಮಾಡ್ತಿರೋಂಥದ್ದು. ಆದರೂ ಕೂಡ ಎಷ್ಟು ಚೆನ್ನಾಗಿ ಎಷ್ಟು ರುಚಿಯಾಗಿ ಮಾಡಿದ್ದಾಳೆ ಅಂದರೆ ನಾನೇ ಮಾಡಿದ್ದೀನೇನೋ ಅನ್ನೋಷ್ಟು. ನನಗೆ ಅಡುಗೆ ವಹಿಸೋದು ಅವಳಿಗೆ ವಹಿಸ್ಬಿಟ್ಟು ನಾನು ಯಾಕಾದರೂ ಕೊಟ್ಟನೋ, ಅವಳು ಚೆನ್ನಾಗಿ ಮಾಡ್ತಾಳೆ ಇಲ್ಲ ಅನ್ನೋದು ಒಂದು ಕಡೆ ತಳಮಳ ಇತ್ತು. ನಾನೇ ಮಾಡ್ತೀನಿ ಬಿಡು ಆಶಾ ಅಂತ ನಾನು ಕೂಡ ಅಲ್ಲಿಗೂ ಹೇಳ್ದೆ. ಇಲ್ಲ ಬಿಡಮ್ಮ ನಾನು ಮಾಡ್ತೀನಿ ಹಂಗೆ ಹಂಗೆ ಅಂತಂದ್ಲು. ಬಿಡತ್ಲಾಗ ಹೋಗ್ಲಿ, ಅವಳು ಕಲಿಬೇಕಲ್ವ ಅಂತೇಳ್ಬಿಟ್ಟು ನಾನು ಅಲ್ಲಿಗೆ ಸುಮ್ಮನಾದೆ. ಬಟ್ ಆದರೆ ಅವಳು ತಟ್ಟೆಗೆ ಹಾಕಿ ತಂದು ಕೊಟ್ಟಾಗ ಎಷ್ಟು ಟೇಸ್ಟಿಯಾಗಿತ್ತು ಅಂತಂದರೆ, ಎಷ್ಟು ಚೆನ್ನಾಗಿತ್ತು ಅಂತಂದರೆ, ಒಂದು ಚೂರು ನೀವು ಉಪ್ಪು ಜಾಸ್ತಿ ಮಾಡಿದ್ಯಾ ಅಥವಾ ಕಮ್ಮಿ ಮಾಡಿದ್ಯಾ ಈ ಥರ ಹೇಳೋಂಥದ್ದು ಯಾವುದೂ ಫಾಲ್ಟೇ ಇರಲಿಲ್ಲ. ಫ್ರ್ಯಾಂಕಾಗಿ ಹೇಳ್ತಾ ಇದ್ದೀನಿ ನಾನು, ಸುಮ್ಮನೆ ನನ್ನ ಮಗಳು ಅಂತ ನಾನು ಹೊಟ್ಟೆಗೆ ಹಾಕೊಂಡು ಯಾವುದನ್ನು ಹೇಳ್ತಾ ಇಲ್ಲ, ರಿಯಾಲಿಟಿನಾಗೆ ಹೇಳ್ತಾ ಇದ್ದೀನಿ. ಯಾವುದೋ ಒಂದು ನೆನ್ನೆ ಮಾಡಿದ್ದು ಒಂದು ಉಪ್ಪಿಟ್ಟು, ಮೊನ್ನೆ ಮಾಡಿದೊಂದು ಟೊಮಟೊ ಬಾತು, ಇವತ್ತು ಮಾಡಿದಂಥ ಒಂದು ಚಿತ್ರಾನ್ನ, ಸಾಂಬಾರು ಯಾವುದೇ ಆಗಲಿ ಹೆಸರಿಡಬೇಕು ಅನ್ನೋಂಥದ್ದು ಯಾವುದೂ ನನಗೆ ಅನ್ನಿಸ್ಲಿಲ್ಲ. ಅಷ್ಟು ಚೆನ್ನಾಗಿ ಅಷ್ಟು ಅಲ್ಟಿಮೇಟಾಗಿ ನನ್ನ ಮಗಳು ಅಡುಗೆ ಮಾಡ್ತಾಳೆ ಅಂದರೆ, ಫಸ್ಟ್ ಟೈಮೇ ಒಂದು ಹೆಜ್ಜೆ ಇಟ್ಟಿದ್ದಾಳೆ ಅಡುಗೆ ಮನೆಗೆ ಅಂದಾಗಲೇ ಇಷ್ಟು ಚೆನ್ನಾಗಿ ಮಾಡ್ತಾಳೆ ಅಂದರೆ ನನಗಂತೂ ತುಂಬಾ ಖುಷಿ ಆಯಿತು. ಇವಾಗ ಅವಳದೊಂದು ಬ್ಲೌಸು ರೆಡಿ ಆಗ್ತಾಯಿದೆ, ಫುಲ್ ಕಂಪ್ಲೀಟ್ ಆಗಿದೆ. ಒಂದು ಇನ್ನು ಮೇನ್ ಏನೇ ಇದ್ದರೂ ಉಕ್ಸು ಆ ಥರದ್ದು ಹಾಕೋಂಥದ್ದಿತ್ತು, ಅದನ್ನು ಹಾಕ್ಕೊಡ್ತಾ ಇದ್ದೆ. ಇವಾಗ ಅವಳು ಸಾಂಬಾರು ಕೂಡ ಮಾಡಿ ಇಟ್ಟಿದ್ಲು ನನ್ನ ಮಗಳು. ಅದನ್ನು ನಾನು ಮಧ್ಯಾಹ್ನದ ಮೇಲೆ ಅವಳಿಗೆ ಪಾಪ ಸಾಕಾಗಿದೆ ಅಂತ ಹೇಳ್ಬಿಟ್ಟು ನಾನೇ ಹೋಗಿ ಒಗ್ಗರಣೆ ಹಾಕಿ ಮತ್ತು ಅನ್ನ ಮಾಡಿ ಮಧ್ಯಾಹ್ನದ ಊಟಕ್ಕೆ ರೆಡಿ ಮಾಡ್ತಾಯಿದ್ದೆ. ಏನಕ್ಕೆ ಅಂತಂದರೆ ಅವಳು ಪಾಪ ತುಂಬ ಟಯರ್ಡು, ನಾನೇ ಮಾಡ್ತೀನಮ್ಮ ನಾನೇ ಮಾಡ್ತೀನಿ ಅಂತ ಹೇಳ್ಬಿಟ್ಟು ತುಂಬ ಸುಸ್ತಾಗಿದೆ ಅವಳು, ನನ್ನ ಕೈಲಿ ಹೇಳ್ಕೊಂಡಿಲ್ಲ. ಹೆಂಗೆ ನನಗೆ ಗೊತ್ತಾಯಿತು ಅಂದರೆ, ನಾನು ಬೆಳಿಗ್ಗೆ ಏನೋ ಅಂಗಡಿಗೆ ಹೋಗಿದ್ದೆ. ಅಂಗಡಿಗೆ ಹೋಗಿ ಬರುವಾಗ ಬಂದು ನಾನು ಎಷ್ಟೊತ್ತು ಬಾಗಿಲು ತೆಗಿತಾ ಇದ್ದೀನಿ, ಒಂದು ಸಲ ಎರಡು ಸಲ ಅವಳು ಬಾಗಿಲು ಆಶಾ ಆಶಾ ಅಂತ ಕೂಗಿದ್ರೆ ಅವಳು ಬಂದು ಬಾಗಿಲು ತೆಗಿ ಅಂತ ಆ ಥರ ತೆಗಿತಾ ಇದ್ದಂಥವಳು ಫುಲ್ ನಿದ್ದೆ ಹೋಗ್ಬಿಟ್ಟಿದ್ದಾಳೆ. ನಾನು ಒಂದು 10-15 ಸೆಕೆಂಡು ಬಾಗಿಲು ಬಡ್ದೇ ಬಡ್ದಿದ್ದೀನಿ, ಆಶಾ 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 ಅಂತ. ಅಲ್ಲಿವರೆಗೂ ಅವಳು ಟೈಮೇ ತಗೊಂತ ಇರಲಿಲ್ಲ. ಅಷ್ಟು ಪಾಪ ನಿದ್ದೆನೇ ಹೋಗಿದ್ದಮ್ಮ, ನಾನು ಕೇಳಿಸಿಲ್ಲ ಅಂತಂದ್ಲು. ಆವಾಗ ಅರ್ಥ ಆಯಿತು, ನಿನಗೆ ಪಾಪ ಭಾಳ ಸುಸ್ತಾಗಿದೆ, ನೀನು ಎಲ್ಲ ಮಾಡೋಕ್ಕೆ ಮೇಲೆ ಹಾಕ್ಕಂತೀಯಮ್ಮ, ನೀ ಏನು ಮಾಡೋಕ್ಕೆ ಹೋಗ್ಬೇಡ, ಸ್ವಲ್ಪನೇ ಮಾಡಬೇಕು, ಅಷ್ಟೂ ನಾನೇ ಮಾಡ್ತೀನಿ ಅಮ್ಮ ಮಾಡ್ದಂಗೆ ಅಂದರೆ ಆಗೋದಿಲ್ಲ, ಅದಕ್ಕೆ ಹೇಳೋದು ಕೇಳು ಅಂದರೆ ಇಲ್ಲ ಇಲ್ಲ ನಾನು ಎಲ್ಲ ಮಾಡ್ತೀನಿ ಅಂತ ನನ್ನ ಮಗಳು ಎಲ್ಲ ಮೇಲೆ ಹಾಕೊಂಡು ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಲು. ಆಮೇಲೆ ಅವಳಿಗೆ ರಿಯಲೈಸ್ ಆಯಿತು. ಆಮೇಲೆ ನನಗೆ ಅಡುಗೆ ಮನೆ ಇನ್ಚಾರ್ಜು ಮಧ್ಯಾಹ್ನದ ಮೇಲೆ ಕೊಟ್ಟಳು ಆಯಿತು ಅಂತೇಳಿ. ಅವಾಗ ಅವಳು ಮಾಡಿದಂಥ ಸಾರಿಗೆ ನಾನು ಒಗ್ಗರಣೆ ಹಾಕಿ ಮತ್ತು ಅನ್ನ ಮಾಡಿಕೊಟ್ಟು ಮಧ್ಯಾಹ್ನದ ಊಟನೂ ಕೂಡ ಮುಗಿಸಿ ಈ ಕಡೆ ಸ್ವಲ್ಪ ಹೊರಗಡೆ ಕರ್ಕೊಂಬಂದೆ. ಅವಳು ಸ್ವಲ್ಪ ಫ್ರೀಯಾಗಿರಲಿ ಅಂತ, ಅವಳಿಗೆ ಹೊರಗಡೆ ಎಲ್ಲೂ ಸುತ್ತಾಡ್ಸೋದಿಲ್ಲ ನೋಡಿ, ಹಂಗಾಗಿ.
ಇವನ್ನ ಎಷ್ಟು ಕೊಟ್ಟು ತಾನು ಬಂದೆ ಹೇಳು. ಇಷ್ಟಕ್ಕೆ ನಾನು ಎಷ್ಟು ರೂಪಾಯಿ ಕೊಟ್ಟೆ ಅಂತ ಹೇಳು.
100 ರೂಪಾಯಿ ಅಂದಲ್ಲ ನೀನೆ.
ಹಾಂ,
100 ರೂಪಾಯಿ ಅಂದಲ್ಲ ನೀನೆ.
ಇಷ್ಟಕ್ಕೆ 100 ರೂಪಾಯ?
ಅಂದಲ್ಲ ನೀನೇ ಅಂದಲ್ಲ.
ನೋಡಿ ಫ್ರೆಂಡ್ಸ್, ಇಷ್ಟಕ್ಕೆ ಎಷ್ಟಾಗಿರ್ಬೋದು ಕಮೆಂಟಲ್ಲಿ ತಿಳಿಸಿ.
ಹ್ಮ್.
ಹೇಳು, ಇಷ್ಟಕ್ಕೆ ಎಷ್ಟು? ಇಷ್ಟಕ್ಕೆ ಎಷ್ಟಿರ್ಬೋದು ಅಂದಾಜು? ಆಡು.
ಎಷ್ಟಿದೆ? 100 ರೂಪಾಯಿ ಕರೆಕ್ಟ್ ಅಲ್ವಾ?
ಅಲ್ಲ ಅಂತ ಅನ್ಸುತ್ತೆ, ಹೇಳು.
ನೀನು ಹೇಳ್ದಲ್ಲ 100 ರೂಪಾಯಿ ಅಂತ, ಇನ್ನೇನು ನೀನು ಗೆಸ್ ಮಾಡಲಿ?
100 ರೂಪಾಯಿ ಅಲ್ಲ, ನೀನು ಹೇಳು ಎಷ್ಟು ಅಂತ. ನಾನು ಸುಮ್ಮನೆ ನಿನ್ನ ತಮಾಷೆಗೆ ಆ ಥರ ಹೇಳ್ದೆ 100 ರೂಪಾಯಿ ಅದು ಅಂತ.
ಅಂದಾಜು ಒಂದು 50 ರೂಪಾಯಿ, 50, 60 ರೂಪಾಯಿ.
ಹಾಂ, ಇನ್ನೊಂದು ಚಾನ್ಸ್ ಕೊಡ್ತೀನಿ, ಹೇಳು ಎಷ್ಟು. ಇನ್ನೊಂದೇ ಒಂದು ಚಾನ್ಸ್ ಕೊಡ್ತೀನಿ, ಅದೆಷ್ಟು ರೂಪಾಯಿಗೆ ತಂದಿರೋದು, ಅದೆಷ್ಟು ರೂಪಾಯಿ.
100 ರೂಪಾಯಿ. ನೀನೇ ಹೇಳ್ದಲ್ಲ ಅಷ್ಟೇ ಬರ್ತಾನೆ 100 ರೂಪಾಯಿದು ಅಂತ.
ನಾನು ಹೇಳ್ದೆ ನೀನು ಫ್ರ್ಯಾಂಕ್ ಮಾಡೋಣ ಅಂತ 100 ರೂಪಾಯಿ ಅಂತ ಹೇಳ್ದೆ, ಸರಿ ಆಯಿತಾ ಫ್ರೆಂಡ್ಸ್? ಇದು ಸೀರೆಗೆ ಕುಚ್ಚಾಕೋದು ಆಯಿತಾ. ಇವಳ್ದೊಂದು ಸೀರೆ ಐತೆ, ಅವಳು ಕುಚ್ಚಾಕಂತಾಳಂತೆ, ಅದಕ್ಕೆ ತಂದಿದ್ದೀನಿ ಇದು. ನಾನು ಬಂದ ತಕ್ಷಣ ಇವಳಿಗೆ ಫ್ರ್ಯಾಂಕ್ ಮಾಡಬೇಕು ಅಂತಲೇ ಇದಕ್ಕೆ 100 ರುಪೀಸ್ ಅಂತ ಹೇಳ್ದೆ, ಇದಕ್ಕೆ 100 ರೂಪಾಯಿ ಅಂತ. ಆಮೇಲೆ ವ್ಲಾಗ್ ಸ್ಟಾರ್ಟ್ ಮಾಡಿರಲಿಲ್ಲ ನಾನು, ಕ್ಯಾಮ್ರಾ ಫೋನ್ ತಗೊಂಡಿರಲಿಲ್ಲ, ಅದಕ್ಕೆ ತಡಿ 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 ಕ್ಯಾಮ್ರಾ ತಗೊಂತೀನಿ ಅಂತ ಹೇಳ್ಬಿಟ್ಟು ಇವಾಗಿನ ಜಸ್ಟ್ ಬಂದೆ ನಾನು. ಕ್ಯಾಮ್ರಾ ತಗೊಂಡು ಕ್ಯಾಮ್ರಾ ಮುಂದೆ ಹೇಳು ಎಷ್ಟು ರೂಪಾಯಿ ಇದು ಅಂತ ಹೇಳಿದೆ. ನಾನು ಫ್ರ್ಯಾಂಕ್ ಮಾಡಬೇಕಂದ್ರೆ 100 ರೂಪಾಯಿ ನೋಡು ಆಶಾ, 100 ರೂಪಾಯಿ ಇದು ಅಂತ ಅಂದೆ. ಅವಳು ಅದನ್ನು ನಂಬಿಟ್ಲು. ಬಟ್ ಅದು ಆಗಲೇ ಮಾಡಿದ್ದು ಫ್ರ್ಯಾಂಕಿಗೋಸ್ಕರನೇ ನಾನು ಹೇಳಿದ್ದು 100 ರೂಪಾಯಿ ಅಂತ. ಬಟ್ ಅದು ಇವಾಗ ಕೇಳ್ತಾ ಇದ್ದೀನಿ, ರಿಯಲಾಗಿ ಹೇಳು. ನಾನು ನಿನಗೆ 100 ರೂಪಾಯಿ ಅಂತ ಹೇಳಿದ್ದು ಫ್ರ್ಯಾಂಕ್ ಮಾಡೋಕ್ಕೋಸ್ಕರ. ಬಟ್ ಅದು ಈಗ ಕೇಳ್ತಾ ಇದ್ದೀನಿ, ಇದಕ್ಕೆ ಎಷ್ಟು ಕೊಟ್ಟಿರ್ಬೋದು ನಾನು?
20 ರೂಪಾಯಿ. 20 30.
ಇದೊಂದೇ ಚಾನ್ಸ.
ಅಷ್ಟೇ, 20, 30, 50 ರೂಪಾಯಿ ಒಳಗೆ.
ಹತ್ತತ್ರ ಇದ್ದೆ ಆಗಲೇ, ಫಸ್ಟಿಗೆ ಹೇಳ್ದಾಗಲೇ ಹತ್ತತ್ರ ಇದ್ದೆ ಹೇಳು.
30 ರೂಪಾಯಿ.
ಆಗಲೇ ಫಸ್ಟ್ ಹೇಳ್ದಾಗಲೇ ಹತ್ತತ್ರ ಇದ್ಲು. ಸೋತ ಎಷ್ಟು ಸಲ ಚಾನ್ಸ್ ಕೊಡ್ತಾರೆ?
25.
ಅಲ್ಲ ಅಲ್ಲ ಅಲ್ಲ
50 ರೂಪಾಯಿ ಒಳಗೆ ಅಷ್ಟೇ.
ಅಲ್ಲ, ನಿಜ 50 ರೂಪಾಯಿ ಒಳಗೆ. ಬಟ್ ಆದ್ರೆ ಪಾಪ ಇವಳು 20 ರೂಪಾಯಿ ಅಂತ ಹೇಳಿದ್ಲು ಫ್ರೆಂಡ್ಸ್, 20 ರೂಪಾಯಿ ಅಂತ ಹತ್ತತ್ರ ಬಂದು ಹೇಳಿದ್ದು. ಇದು only 10 rupees. This is only 10 rupees.
ಅಷ್ಟೇನಾ? 10 ರೂಪಾಯಿನಾ?
ಇದಕ್ಕೆ ಓನ್ಲಿ 10 ರುಪೀಸು. ಆಶಾ ಇದಕ್ಕೆ 10 ರುಪೀಸಾ ಅಂತ ಇದ್ದಾಳೆ. ಆಶಾ ಇದಕ್ಕೆ 100 ರೂಪಾಯಿ ಆಶಾ ಅಂತ ಆಗ ಶಾಕ್ ಕೊಟ್ಟೆ ಬಂದ ತಕ್ಷಣನೇ. ಅದೇ ನಾನು ಕ್ಯಾಮ್ರಾ ಆನ್ ಮಾಡಿರಲಿಲ್ಲ, ನಂಗೆ ಬಂದಾಗೆಲ್ಲ ಇವಳಿಗೆ ಹಿಂಗೆ ಚಮಕ್ ಕೊಡ್ತಾ ಇರ್ತೀನಿ. ಅದಕ್ಕೆ ನಾನು ವೀಡಿಯೋ ರಿಯಲ್ ಆಗಿ ಏನಿದೆಯೋ ಅದನ್ನೇ ತೋರಿಸ್ತಾ ಇರೋದು. ನಾನು ಕ್ಯಾಮ್ರಾ ಮುಂದೆ ನಾನು ತೋರಿಸ್ಬೇಕು ಅಂತ ಏನು ತೋರಿಸ್ತಾ ಇಲ್ಲ. ಫಸ್ಟ್ ಇವಳಿಗೆ ಪ್ರ್ಯಾಂಕ್ ಮಾಡಿದೆ ಆಲ್ರೆಡಿ. ಯಾವಾಗಲೂ ಕ್ಯಾಮ್ರಾ ಮಾಡೋಕ್ಕಿಂತ ಮುಂಚೆ, I mean ಏನು ಹೇಳ್ತಾ ಇದ್ದೀನಿ ಅಂತಂದರೆ, ನಾನು ವ್ಲಾಗ್ ಮಾಡೋಕ್ಕಿಂತ ಮುಂಚೆನೇ ಇವಳಿಗೆ ಯಾವಾಗಲೂ ಹಿಂಗೆ ಫ್ರ್ಯಾಂಕ್ ಮಾಡ್ತಾ ಇದ್ದೆ. ಬಟ್ ಅದು ಇವಾಗ ಇದನ್ನು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ, ಯಾವ ಥರ ಫ್ರ್ಯಾಂಕ್ ಮಾಡ್ತೀನಿ ಅಂತ ಹೇಳಿ. ಇವಳಿಗೆ 100 ರೂಪಾಯಿ ಅಂತ ಶಾಕ್ ಕೊಟ್ಟೆ. ಅವಳು ಹೌದಾ ಇದು 100 ರೂಪಾಯಿ ಅಂದು, ತಡಿ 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 ಹಾಗೆ ಎಕ್ಸಾಕ್ಟಾಗಿ ಕ್ಯಾಮ್ರಾದಲ್ಲಿ ತೋರಿಸ್ತೀನಿ ಅಂತ ಹೇಳ್ಬಿಟ್ಟು ಇವಾಗ ತೋರಿಸಿ ಓನ್ಲಿ 10 ರುಪೀಸ್. ಇವಳು ಸೋತ್ಲು ಫ್ರೆಂಡ್ಸ್. ಎಷ್ಟೆಲ್ಲ ಹೇಳಿದ್ಲು, 50 ಹೇಳಿದ್ಲು, 30 ಹೇಳಿದ್ಲು, 25 ಹೇಳಿದ್ಲು, ಆಮೇಲೆ 100 ರೂಪಾಯಿ ಅಂತ ಹೇಳಿದ್ಲು, ಅಷ್ಟೆಲ್ಲ ಹೇಳಿದ್ಲು. 10 ರುಪೀಸ್ ಮಾತ್ರ ಹೇಳಿಲ್ಲ. ಅದು ನಾನು 3 ಮೇಲೆ 4-5 ಚಾನ್ಸ್ ಕೊಟ್ಟೆ, ಹೇಳಿಲ್ಲ. ಆಶಾ ಸೋತ್ಲು, ಓನ್ಲಿ 10 ರುಪೀಸ್. ಫ್ರೆಂಡ್ಸ್ ಹೋಗಿ ನಾನು ಬಿಸ್ಕೆಟ್ ತೊಗೊಂಡು ಬರ್ತೀನಿ. ಬಿಸ್ಕೆಟ್ ತೊಗೊಂಬಂದು ಟೀ ಒಳಗೆ ಒಂದು ಬಿಸ್ಕೆಟ್ ಹಾಕೊಂಡು ಟೀ ಕುಡಿದ್ರೆ ತುಂಬ ಚೆನ್ನಾಗಿರುತ್ತೆ. ಇವಾಗ ಹೋಗಿ ಮರ್ತ್ಬಿಟ್ಟೆ ನಾನು, ಇದು ತರಬೇಕಾಗಿತ್ತು, ಬಿಸ್ಕೆಟ್ ತರಬೇಕಾಗಿತ್ತು, ಮರ್ತು ಬಂದೆ. ಹೋಗಿ ಬಿಸ್ಕೆಟ್ ತೊಗೊಂಡು ಬರ್ತೀನಿ. ಆಮೇಲೆ ಆಶನ್ ಕೈಯಲ್ಲಿ ಟೀ ಮಾಡಿಸ್ಕೊಂಡು ಕುಡಿತೀನಿ. ಓಕೆ ಫ್ರೆಂಡ್ಸ್, ಈಗ ಹೋಗ್ಬಿಟ್ಟು ಒಂದು ಪಾರ್ಲೆಜಿ ಬಿಸ್ಕೆಟ್ ತೊಗೊಂಡು ಬರೋಣ ಅಂತ ಹೋಗ್ತಾ ಇದ್ದೀನಿ. ಮತ್ತೆ ಸಿಗ್ತೀನಿ ಅಂಗಡಿ ಹೋಗಿ, ಆದರೆ ಒಂದು ಕ್ಯಾಪ್ಚರ್ ಮಾಡ್ಕೊತೀನಿ. ಓಕೆ ಫ್ರೆಂಡ್ಸ್,
ಈಗ ಟೀ ಜೊತೆಗೆ ನನಗೆ ಒಂದು ಬಿಸ್ಕೆಟ್ ಹಾಕ್ಕೊಂಡು ಅದನ್ನು ಕರಗಿಸ್ಕೊಂಡು ಕುಡಿಯೋಂಥ ಅಭ್ಯಾಸ ಮಾಡ್ಕೊಂಡ್ಬಿಟ್ಟಿದ್ದೀನಿ. ಸುಮಾರು ದಿನಗಳ ಕಾಲ ಇರಲಿಲ್ಲ ಅದು ಹಿಂದಿನ ಕಾಲದ, ಅದ್ರ ಹಿಂದಿನ ಟೈಮಲ್ಲಿ ನಾನು ಮತ್ತೆ ತಿರ್ಗಾ ಇದೇ ಥರನೇ ನಾನು.
ಪಾರ್ಲೆಜಿ 25.
ಬಿಸ್ಕೆಟ್ನ ನಾನು ಟೀಗೆ ಹಾಕ್ಕೊಂಡು ಕರಗಿಸ್ಕೊಂಡು ಕುಡಿತಾ ಇದ್ದೆ. ಮತ್ತು ಆ ಟೇಸ್ಟು ಮತ್ತೆ ಸ್ಟಾರ್ಟ್ ಮಾಡಿದ್ದೀನಿ. ಹಿಂಗೆ ನನಗೆ ಕೆಲವೊಂದು ಟೈಮು ಲಾಂಗ್ ಟರ್ಮು ಸ್ವಲ್ಪ ದಿನಗಳ ಕಾಲ ತುಂಬಾ ಇಂಪ್ರೆಸ್ ಆಗಿರ್ತವೆ ಕೆಲವೊಂದು ಟೇಸ್ಟ್ಗಳು. ಹಾಗಾಗಿ ಸ್ವಲ್ಪ ದಿನ ಚೆನ್ನಾಗಿದ್ದು ಡೈಲಿನೂ ಯೂಸ್ ಮಾಡ್ತಾ ಇರ್ತೀನಿ. ಈ ಥರ ಬಿಸ್ಕೆಟಲ್ಲಿ ನಾನು ಸಾರಿ ಟೀಯಲ್ಲಿ ನಾನು ಬಿಸ್ಕೆಟ್ ಹಾಕ್ಕೊಂಡು ಟೀ ಕುಡಿಯೋವಂಥದ್ದು, ಅಥವಾ ಮೈದಾ ಹಿಟ್ಟು ಮತ್ತು ಗೋಧಿ ಹಿಟ್ಟು ಮಿಕ್ಸ್ ಮಾಡಿಕೊಂಡು ಚಪಾತಿ ಮಾಡೋವಂಥದ್ದು. ಮುಂಚೆಲ್ಲ ನಾನು ಬರೀ ಸಪ್ರೇಟು ಗೋಧಿ ಹಿಟ್ಟಿನ ಚಪಾತಿ ಮಾಡ್ತಾಯಿದ್ದೆ. ಈ ಥರ ಮಿಕ್ಸ್ ಆಗಿ ನಾನೇನು ಮಾಡ್ತಾ ಇರಲಿಲ್ಲ. ಆ ಥರ ಯಾವುದಾದ್ರು ಒಂದು ಟೇಸ್ಟ್ ಹಿಡಿತು ಅಂದರೆ ಸ್ವಲ್ಪ ದಿನಗಳ ಕಾಲ ರೆಗ್ಯುಲರಾಗಿ, ಅಂದರೆ ರೆಗ್ಯುಲರಾಗಿ ಅಂದರೆ ಡೈಲಿನೂ ಇರೋದಿಲ್ಲ, ವಾರದಲ್ಲಿ 2 ಟೈಮ್ 3 ಟೈಮ್ ಅಂತೂ ಮಿನಿಮಮ್ ಅಂದರೂ ಇರುತ್ತೆ. ಮ್ಯಾಕ್ಸಿಮಮ್ ಅಷ್ಟೊಂದು ಅದ್ರ ಮೇಲೆ ಹೋಗೋದಿಲ್ಲ. ಹಂಗೆ ಒಂದು 6 ತಿಂಗಳವರೆಗೂ ಆ ಥರ ನಾನೊಂದು ಟೇಸ್ಟು ಇಷ್ಟಪಡ್ತಾ ಇರ್ತೀನಿ. ಈ ವಿಡಿಯೋನ ಫುಲ್ ನೋಡಿ, ಸ್ಕಿಪ್ ಮಾಡದೆ, ತುಂಬ ಚೆನ್ನಾಗಿದೆ.
ಬಿದ್ದೆ
ಎಲ್ಲಿ?
ರೋಡಲ್ಲಿ, ನಿಜ ನಿಜವಾಗ್ಲೂ ಬಿದ್ದೆ.
ಪ್ರ್ಯಾಂಕ್.
ಹ್ಞೂ, prank ಮಾಡ್ತಾರೆ. ಬಿಸ್ಕೆಟ್ ತರಕ್ ಹೋದ್ನಾ, ಬರ್ತಾ ಇರ್ಬೇಕು, ಹಿಂಗೆ ಹಿಂಗೆ ಹೊಳ್ಕೊಂಬಿಡ್ತು ಗಾಡಿ.
ನೀನು ಕ್ಯಾಮ್ರಾ ಇಟ್ಕೊಂಡು ಹೇಳ್ತಾ ಇದೀಯ prank ಅಂತಾನೆ ಅರ್ಥ.
ರಿಯಾಲಿಟಿ ತೋರ್ಸ, ಎಲ್ಲ ಪ್ರತಿಯೊಂದನ್ನು ಕ್ಯಾಮ್ರಾ ಮಾಡ್ತೀನಿ. ಲೈಟ್ ಹಾಕು. ಹೆಂಗ್ ಬಿದ್ದೆ ಗೊತ್ತಾ? ರಕ್ತ ಬಂದೈತೆ ರೋಡಲ್ಲಿ. ತಡಿ ತೋರಿಸ್ತೀನಿ. ಹೆಂಗ್ ಬಿದ್ದೆ ಗೊತ್ತಾ ರೋಡಿಗೆ?
ತೋರ್ಸು.
ನಾನು prank ಮಾಡೋಳಾಗಿದ್ದಿದ್ರೆ, ಹಾಂ, prank ಮಾಡೋಳಾಗಿದ್ರೆ ಮೈಕ್ ಹಾಕು, ಅದಾಕು ಇದಾಕು ಅಂತ ಮೈಕ್ ಹಾಕೊಂಡು ಮಾತಾಡ್ತಿದ್ದೆ.
ರೊಕ್ಕ ತೋರ್ಸು.
prank ಅಲ್ಲ, ರಿಯಾಲಿಟಿ ತೋರ್ಸು. ನನಗೆ ಯವ್ವ ಅಮ್ಮ, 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 ಕಾಲು ಬಿದ್ದೆ. ನೋಯ್ತದೆ ಕಣೇ. prank ಏನಕ್ಕೆ ಮಾಡ್ತಾರೆ?
ತೋರ್ಸು, ಎಲ್ಲಿ ಗಾಯ ಆಗಿದೆ?
ನೋವಾಗುತ್ತೆ, ನಂಗೆ ಮಡ್ಚಕ್ಕಾಗ್ತಿಲ್ಲ, ಕುಂತಿದ್ದೆ ಕಷ್ಟ ಆಗೈತೆ.
ಗಾಯ ತೋರ್ಸು.
ನಾನೇನಾದ್ರು ಕ್ಯಾಮ್ರಾದಲ್ಲಿ ರಿಯಾಲಿಟಿನ ಕ್ಯಾಪ್ಚರ್ ಮಾಡೋಣ, ಮತ್ತೆ ಸೀನ್ ಸಿಗಲ್ಲ ಅಂತ.
ಯಾಕೆ ನಗ್ತಿದ್ಯಾ?
ನೀನು ನೋಡಿ ತಮಾಷೆ ನಗ್ತಿಯಲ್ಲ, ಬಿದ್ದಿದ್ದೀನಿ ಅಂದ್ರೆ.
ಎಲ್ಲಿ ಬಿದ್ದೆ?
ಆಗ ಅಲ್ಲಿ ಕ್ರಾಸ್ ಆಗ್ತಾ ಹೆಂಗ್ ಒಳಗಡೆ.
prank ಆಗ್ತಿದೆ.
prank ಯಾರು ನಮ್ಗೆ prank ಮಾಡ್ತಾರೆ? ಹೋಗು, ಅರಿಶಿನ ಪುಡಿ ತಗೊಂಬಂದು ಹಚ್ಚು ಗಾಯಕ್ಕೆ.
ತೋರ್ಸು.
ಬಟ್ಟೆ ತೆಗಿಯಕ್ ಆಗ್ತಿಲ್ಲ ನನಗಂತ. ನೀನು ತೋರ್ಸು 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 ಅಂತ ತಡಗು ಅರಿಶಿನ ಪುಡಿ ಕತೆ ನನಗೆ.
ಫಸ್ಟ್ ತೋರ್ಸು ಗಾಯ.
ಇವಳು ಆಮೇಲೆ ತಮಾಷೆ ಆಡ್ತಾಳೆ.
ಫಸ್ಟ್ ತೋರ್ಸು ಗಾಯ.
ಎತ್ತಕ್ಕಾಗ್ತಿಲ್ಲ, ಅರಿಶಿನ ಪುಡಿ ತಗೊಂಬ ಆಯ್ತು, ಎತ್ತೀನಿ ನಿಧಾನಕ್ಕೆ, ಹಿಂಗೆ ತೆಗಿತೀನಿ. ಯವ್ವಾ, ಅಮ್ಮ, ಅದೇ ಅರಿಶಿನ ಪುಡಿ ಗಾಯ ಆಗಿದೆ.
ತೋರ್ಸು.
ಮುಟ್ಟಕ್ಕಾಗ್ತಿಲ್ಲ, ಬಿದ್ದಿದ್ದೀನಿ ನಾನು.
ತೋರ್ಸಮ್ಮ.
ಹಾಗಂಗೆ ತಡೆ.
ಪ್ರ್ಯಾಂಕ್ ಅಂದ್ರೆ ಯಾಕೋ ಪಕ್ಕ.
ಫ್ರ್ಯಾಂಕ್ ಹಾಕತ್ತೆ, ರಿಯಾಲಿಟಿ ತೋರಿಸ್ಬೇಕು ತಾನೆ. ಯಾವ ಇವಳು ಹಾಕೋದು ಸ್ಟೋರೇಜ್ ಆಗ ಆಫ್ ಆಫ್ ಆಗ್ತೈತೆ.
ಕಣ್ಣಾಗ ನೀರೇ ಬರ್ತಿಲ್ಲ.
ಕಣ್ಣಾಗ ನೀರು ಬರ್ ನಂಗೆ ಹೊತ್ತು ಹೊತ್ತು ಸಾಕಾಗೋಯ್ತು. ಹತ್ತು ಬಿಟ್ಟಿದ್ದೀನಿ ನಿಮ್ಮ ಅಪ್ಪನ ಕಾಲ ನಾನಲ್ಲಿ. ಹಾಕೋ
ಹ್ಮ್ ಹ್ಮ್.
ಬಿದ್ದಿ.
ಗಾಯನ ಆಗಿಲ್ವಲ್ಲ. ಗಾಯ ತೋರ್ಸಮ್ಮ. ಗಾಯ ಎಲ್ಲ ಆಗೈತಲ್ಲಿ ತೋರ್ಸಮ್ಮ ಈಗ. ಹ್ಮ್ ಹ್ಮ್. ಹಾಗೆ ಪ್ರ್ಯಾಂಕ್ ಅಂತ ಹೇಳಿಲ್ವ ನಾನು ಮುಂಚೆನೆ? ಕ್ಯಾಮ್ರಾ ಇಟ್ಕೊಂಡ್ ಬಂದ್ಮೇಲೆ ಗೊತ್ತಾಯ್ತು ನಂಗೆ ಪ್ರ್ಯಾಂಕ್ ಅಂತ. ಹೇಳಿಲ್ವ ಮುಂಚೆನೆ? ನಾನು ಪ್ರ್ಯಾಂಕ್ ಆಗಿಲ್ಲ ಗಾಯ್ಸ್, ಅಮ್ಮನೇ ಪ್ರ್ಯಾಂಕ್ ಆಗಿಲ್ಲ. ಫೇಲ್ ಆಗಿದೆ ಪ್ರ್ಯಾಂಕ್ ಇದು. Prank fail, prank fail, prank fail.
ಹೇಳಕ್ಕಾಗುತ್ತೆ ಒಟ್ಟು ನಮ್ಗೆ. ಅಷ್ಟು ಬಿಡಿ ತಂದ ನೋಡಿ. ಇದನ್ನ ಹೆಡ್ಲೈನಿಗೆ ಹಾಕ್ತೀನಿ ಹೇಳಿ ತಮ್ಮಲ್ಲಿ.
ಇದು ನಾ ಅಮ್ಮ ತಗೊಂಬರೋಗು ತೋರಿಸ್ತೀನಿ, ಗಾಯ ತೋರಿಸ್ತೀನಿ, ತಗೊಂಬರೋ ಇದು ನಾ ಅಂತ ಅಂದ್ರು ತಗೊಂಬಂದಿದ್ದು. ನಾ ಪ್ರ್ಯಾಂಕ್ ಆಗಿಲ್ಲ ಗಾಯ್ಸ್, ಇದು ಫೇಲ್.
ಹೆಂಗ ಸರ್ಚ್ ಮಾಡಿದ್ದು? ಹೆಂಗೆ ನಾನು ಫ್ರ್ಯಾಂಕ್ ಮಾಡಿದ್ದು? ಬಿಸ್ಕೆಟ್ ತರಕ್ ಹೋಗಿ ಫ್ರ್ಯಾಂಕ್ ಮಾಡಿದೆ.
ನೀ ಕ್ಯಾಮ್ರಾ ಇಟ್ಕೊಂಡ್ ಬಂದಾಳೆ ಗೊತ್ತಾಯ್ತು ನನಗೆ ಪ್ರ್ಯಾಂಕ್ ಇದು ಅಂತ.
ಫ್ರ್ಯಾಂಕ್ ಮಾಡಿದ್ದು ಫ್ರೆಂಡ್ಸ್.
ಇಂಥ ಸೀರಿಯಸ್ ವಿಷಯದಲ್ಲಿ ಯಾರು ಮೊಬೈಲ್ ಇಟ್ಕೊಂಡು ಕುತ್ಕೊಂಬಲ್ಲ.
ಪ್ರತಿಯೊಂದನ್ನು ಕ್ಯಾಪ್ಚರ್ ಮಾಡಬೇಕು ಫ್ರೆಂಡ್ಸ್. ರಿಯಲು ರಿಯಾಲಿಟಿನೋ ಶೋನೋ ಯಾವುದಾಗ್ಲಿ ಒಟ್ಟು ವಿಡಿಯೋ ಮಾಡ್ತಾ ಇರಬೇಕು ಅದು.
ನಾನು ಐಡಿಯಾ ಮಾಡ್ಕೊಂಡಂತೂ ಬರಲಿಲ್ಲ ನನ್ನ ಮಗಳಿಗೆ ಫ್ರ್ಯಾಂಕ್ ಮಾಡಬೇಕು ಅಂತ. ಸುಮ್ಮನೆ ಯಾವಾಗಲಾದರೂ ಬಂದರೆ ಏನಾದರೂ ಒಂದು ಇದೇ ಥರ ನನ್ನ ಮಗಳಿಗೆ ಈ ಥರ ಒಂದು ಏನಾದರೂ ಒಂದು ಹೇಳ್ತಾ ಇರ್ತೀನಿ, ಅವಳು ಗಾಬರಿ ಪಡ್ತಾಳೆ. ಅದು ಸಡನ್ನಾಗಿ ಹೇಳ್ದೆ ಹಂಗೆ ಬರುವಾಗ ಸುಮ್ಮನೆ ಕ್ಯಾಮ್ರಾ ಮಾಡ್ಕೊಂಬಂದೆ. ಅದು ಈ ಥರ ಒಂದು ಟ್ವಿಸ್ಟ್ ತಗೊಂತ ಅಷ್ಟೇನೆ. ಈ ವಿಡಿಯೋ ನಿಮಗೆ ಸ್ವಲ್ಪನಾದರೂ ಇಷ್ಟ ಆಗಿದೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ದಯವಿಟ್ಟು ಮರಿಬೇಡಿ. ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ, ನನಗೂ ಕೂಡ ಸಪೋರ್ಟ್ ಮಾಡಿ. ಯೂಟ್ಯೂಬಲ್ಲಿ ಒಳ್ಳೊಳ್ಳೆ ವೀಡಿಯೋಸ್ ಹಾಕೋದಕ್ಕೆ ನಾನು ಪ್ರಯತ್ನ ಪಡ್ತಾ ಇರ್ತೀನಿ. ಹಾಗೆಯೇ ನನ್ನ ಮಗಳಿಗೆ ಈ ಥರ ಫ್ರ್ಯಾಂಕ್ ಮಾಡಿದ್ದೀನಲ್ವ, ನಿಮಗೆ ಹೇಗೆ ಅನ್ನಿಸ್ತು ಈ ಒಂದು ವಿಡಿಯೋ ಅದನ್ನು ಕಮೆಂಟಲ್ಲಿ ತಿಳಿಸಿ. ನನ್ನ ಮಗಳು ಮಾಡಿರೋ ಸಾಂಬಾರಿಗೆ ಇವಾಗ ಸಾಯಂಕಾಲಕ್ಕೆ ನಾನೇ ಅಡುಗೆ ಪ್ರಿಪೇರ್ ಮಾಡಬೇಕು. ಇವಾಗ ನಾನು ಸಾಯಂಕಾಲದ ಒಂದು ಊಟಕ್ಕೆ ನಾನು ಈ ಕಡೆ ಗೋಧಿ ಮುದ್ದೆ ಇಷ್ಟ ಆಗ್ತಾ ಇದೆ ಅಂಥೇಳಿ ನಾನು ಗೋಧಿ ಮುದ್ದೆ ಮಾಡೋದಕ್ಕೆ ಇಟ್ಟಿದ್ದೆ. ಈ ಕಡೆ ನೋಡಿ ಗೋಧಿ ಹಿಟ್ಟನ್ನ ಕೂಡ ಜರಡೆ ಹಿಡಿದು ಇಟ್ಟಿದ್ದೀನಿ. ಆ ಕಡೆ ಕಾಂಬಿನೇಷನಿಗೆ ನಾನು ಕಡಲೆ ಬೀಜ ಹುರಿತಾ ಇದ್ದೀನಿ. ಈ ಸಾಯಂಕಾಲ ನಾನೇ ಅಡುಗೆ ಮಾಡ್ತಾ ಇದ್ದೀನಿ. ಅದಕ್ಕೆ ಗೋಧಿ ಮುದ್ದೆಗೆ ಏನು ಹಾಕಿದ್ದೀನಿ ಅಂದರೆ ಅನ್ನ ಯಾವುದೂ ಮಿಕ್ಕಿರಲಿಲ್ಲ, ರವೆದು ಇಡ್ಲಿ ಇತ್ತು, ಹಂಗೆ ಮುಚ್ಚಿಟ್ಟಿದ್ದೆ ಫ್ರಿಜ್ಜಲ್ಲಿ. ಅದನ್ನು ನಾನು ಕ್ಲೀನಾಗಿ ವಾಶ್ ಮಾಡಿಬಿಟ್ಟು ರವೆ ಇಡ್ಲಿ ಯಾಕೆ ವೇಸ್ಟ್ ಮಾಡೋದು ಅಂತ ಹೇಳ್ಬಿಟ್ಟು ನಾನು ಅದನ್ನು ಹಾಕ್ಬಿಟ್ಟು ಮುದ್ದೆಗೆ ಹಾಕಿ ಮುದ್ದೆ ಮಾಡ್ತಾಯಿದ್ದೀನಿ. ಸೊಪ್ಪು ಸಾರು ಮಾಡಿದ್ಲಲ್ವ ನನ್ನ ಮಗಳು, ಬೇಳೆ ಜಾಸ್ತಿ ಕ್ವಾಂಟಿಟಿ ಬೇಳೆ ಹಾಕ್ಬಿಟ್ಟು ಉಳುಬಸಲೆ ಸೊಪ್ಪಿತ್ತು ಅದನ್ನೆಲ್ಲ ಹಾಕ್ಬಿಟ್ಟು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಸಾಂಬಾರು ಪುಡಿ ಮತ್ತು ಈ ಖಾರದ ಪುಡಿ ಇದನ್ನೆಲ್ಲ ಹಾಕಿ ಮಾಡಿದ್ದಂಥ, ಟೊಮೊಟೊ ಎಲ್ಲ ಈರುಳ್ಳಿ ಬೆಳ್ಳುಳ್ಳಿ ಹಾಕಿ ಮಾಡಿದ್ದಂಥ ಒಂದು ಸೊಪ್ಪು ಸಾರು ಅಂತಲೂ ಹೇಳೋಕ್ಕೆ ಬರೋಲ್ಲ, ಅಥವಾ ಹುಳಿ ಸಾಂಬಾರು ಅಂತಲೂ ಹೇಳೋಕ್ಕೆ ಬರೋಲ್ಲ. ಆ ಥರದ್ದೊಂದು ಅವಳೇ ಒಂದು ಓನ್ ಡಿಶ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿದ್ಲು. ಅದನ್ನು ನಾನು ಶೂಟ್ ಮಾಡ್ಕೊಳ್ಳೋಕ್ಕಾಗಲಿಲ್ಲ, ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಆ ಸಾಂಬಾರಿಗೆ ನಾನು ಒಗ್ಗರಣೆ ಹಾಕಿ ಮಧ್ಯಾಹ್ನಕ್ಕೆ ನಾನು ಅನ್ನ ಮಾಡಿ ಕೊಟ್ಟಿದ್ದೆ. ಇವಾಗ ಅದೇ ಸಾಂಬಾರಿಗೆ ನನಗೆ ಯಾಕೋ ಅನ್ನ ಏನು ಬೇಡ ಅನ್ನಿಸ್ತು, ಮಧ್ಯಾಹ್ನ ಊಟ ಮಾಡಿದ್ವಲ್ಲ, ಹಂಗಾಗಿ ಗೋಧಿ ಮುದ್ದೆ ಮಾಡೋಣ ಅಂಥೇಳಿ ಕಡಲೆ ಬೀಜ ಹುರಿದು ಗೋಧಿ ಮುದ್ದೆ ಮಾಡ್ತಾಯಿದ್ದೀನಿ. ನಿಮಗೂ ಕೂಡ ಗೋಧಿ ಮುದ್ದೆ ಇಷ್ಟ ಆಗುತ್ತಾ ಕಮೆಂಟಲ್ಲಿ ತಿಳಿಸಿ. ಕೆಲವರು ಯಾರೂ ಅಷ್ಟಾಗಿ ಗೋಧಿ ಮುದ್ದೆ ಇಷ್ಟನೂ ಪಡೋದಿಲ್ಲ, ಗೋಧಿ ಮುದ್ದೆ ಅಂತ ಮಾಡ್ಕೊಂಡು ಊಟ ಮಾಡೋದಿಲ್ಲ. ಬೇಕು ಅಂತಂದರೆ ಗೋಧಿ ಚಪಾತಿ ಮಾಡ್ತಾರೆ, ಗೋಧಿ ದೋಸೆ ಮಾಡ್ತಾರೆ, ರಾಗಿ ದೋಸೆನೂ ಮಾಡ್ತಾರೆ. ಬಟ್ ಆದರೆ ನನಗೆ ಯಾಕೋ ಇಷ್ಟ. ನನ್ನ ಮಗಳು ಹುಟ್ಟೋ ಮೂಮೆಂಟಲ್ಲಿ ಜಾಸ್ತಿ ನಮ್ಮ ಮನೇಲಿ ಗೋಧಿ ಮುದ್ದೆ ಮಾಡ್ತಾಯಿದ್ರು. ನನಗೆ ಅದಕ್ಕೋಸ್ಕರ ಅದು ಒಂದು ನೆನಪಾಗುತ್ತೆ. ಆ ಟೈಮಲ್ಲಿ ನಾನು ಆ ಒಂದು ಸೀನು, ಆ ಒಂದು ಟೈಮ್ ನೆನಪಾದಾಗ ನಾನು ಈ ಗೋಧಿ ಮುದ್ದೆ ಮಾಡ್ಕೊಂಡು ಊಟ ಮಾಡ್ತೀನಿ. ನೋಡಿ, ಈ ಥರ ಇದೆ ನನ್ನ ಮಗಳು ಮಾಡಿದಂಥ ಸಾಂಬಾರಿಗೆ ನಾನು ಮುದ್ದೆ ಮಾಡಿದ್ದಂಥದ್ದು ಮತ್ತು ಕಡಲೆ ಬೀಜ ಹುರಿದು ಇದಕ್ಕೆ ಕಾಂಬಿನೇಷನು ಹೀಗಿದೆ.